ಎಲ್ರಿಗೂ ನಮಸ್ಕಾರ. ಇವತ್ತು ಶಿವಶರಣ ವೀರಸಂಗಯ್ಯನವರ ಬಗ್ಗೆ ತಿಳಿಯೋಣ. ಸಿದ್ಧಾಂತಿ ವೀರಸಂಗಯ್ಯನವರು ವೀರನಿಷ್ಠೆಯ ಶಿವಭಕ್ತ. ಗುರುರಾಜ ಚಾರಿತ್ರ್ಯ, ಪ್ರೌಢದೇವರಾಯನ ಕಾವ್ಯ, ಚನ್ನಬಸವ ಪುರಾಣ, ಭೈರವೇಶ್ವರ ಕಾವ್ಯ, ಚತುರಾಚಾರ್ಯ ಪುರಾಣ, ಬಸವೇಶ್ವರ ಪುರಾಣದ ಕಥಾಸಾಗರ, ಸೋಮೇಶ್ವರ ಪುರಾಣ ಹಾಗೂ ಭೈರವೇಶ್ವರ ಕಾವ್ಯದ ಕಥಾಮಣಿಸೂತ್ರ ರತ್ನಾಕರ ಕೃತಿಗಳಲ್ಲಿ ಈ ವಚನಕಾರರ ಜೀವನ ಚರಿತ್ರೆಗೆ ಸಂಬಂಧಿಸಿದ ವೀರನಿಷ್ಠೆಯ ಕೆಲವು ವಿವರಗಳು ಉಲ್ಲೇಖಗೊಂಡವ. ಸಿದ್ಧಾಂತಿ ವೀರಸಂಗಯ್ಯನವರು ರಚಿಸಿದ ವಚನಗಳು ಗೋಳಕಾಕಾರ ವಿಶ್ವವಿರಹಿತ ಲಿಂಗ ಅಂಕಿತದೊಳಗದಾವ. ಲಿಂಗಾಯತ ಸಿದ್ಧಾಂತವನ್ನೇ ಪ್ರಧಾನವಾಗಿ ಮಂಡಿಸುತ್ತಿದ್ದರಿಂದ ಇವರಿಗೆ ಸಿದ್ಧಾಂತಿ ಎಂಬ ಹೆಸರು ಪ್ರಾಪ್ತವಾದಂತೆ ತೋರ್ತದ. ವಚನಗಳಲ್ಲಿ ತತ್ವಗಳನ್ನು ವಾದಗಳ ರೀತಿಯಲ್ಲಿಯೇ ಪ್ರತಿಪಾದಿಸಿರುವುದನ್ನು ಕಂಡುಬರ್ತದ. ಸಿದ್ಧಾಂತವನ್ನೇ ಪ್ರಮುಖವಾಗಿ ಪ್ರತಿಪಾದಿಸಿರುವುದು ಸಿದ್ಧಾಂತಿ ವೀರಸಂಗಯ್ಯನವರ ಉದ್ದೇಶವಾಗಿರುವುದರಿಂದ ಇವರ ವಚನಗಳು ಅರ್ಥದೃಷ್ಟಿಯಿಂದ ಕ್ಲಿಷ್ಟವಾಗಿ ತೋರ್ತವ. ಇಲ್ಲೇ ತನಕ ಇವರ ಒಟ್ಟು ಐದು ವಚನಗಳು ಲಭ್ಯವಾಗ್ಯಾವ. ಶರಣು ಶರಣಾರ್ಥಿ.